ನಮಸ್ಕಾರ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಅತ್ತೆ ಸೊಸೆ ಅಡುಗೆ ಮನೆಗೆ ಸ್ವಾಗತ. ಇವತ್ತು ನಾವು ಬಾಳೆಕಾಯಿನ ಯೂಸ್ ಮಾಡಿಕೊಂಡು ಬಜ್ಜಿ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀವಿ. ಬಾಳೆಹಣ್ಣಿನಲ್ಲಿ ಏನು ಹೆಲ್ತ್ ಬೆನಿಫಿಟ್ಸ್ ಇದೆಯೋ ಅದಕ್ಕಿಂತ ಜಾಸ್ತಿ ಬಾಳೆಕಾಯಿನಲ್ಲಿರುತ್ತೆ. ಇದರಲ್ಲಿ ವಿಟಮಿನ್ಸು, ಮ್ಯಾಗ್ನೀಷಿಯಮ್, ಆ್ಯಂಟಿ ಆಕ್ಸಿಡೆಂಟ್ಸು ಜಾಸ್ತಿ ಇರುತ್ತೆ. ಡೈಜೆಷನಿಗೆ ತುಂಬ ಒಳ್ಳೆಯದು ಮತ್ತು ಆ ಹಾರ್ಟ್ ಹೆಲ್ತಿಗೂ ತುಂಬಾ ಒಳ್ಳೆಯದಿದು. ಇವಾಗ ಇದನ್ನು ಹೇಗೆ ಮಾಡೋದಂತ ನೋಡೋಣ ಬರ್ರಿ. ನಾವಿಲ್ಲಿ ಎರಡು ಬಾಳೆಕಾಯಿ ತೊಗೊಂಡಿದ್ದೀವಿ. ಮಾರ್ಕೆಟಲ್ಲಿ ಸಿಗುತ್ತೆ ನಿಮಗೆ ಬಾಳೆಕಾಯಿ. ಎರಡು ತೊಗೊಂಡಿದ್ದೀವಿ. ಇದನ್ನು ಈ ರೀತಿ ಸ್ಲೈಸ್ ಮಾಡಿ ನೀರಿಗೆ ಸ್ವಲ್ಪ ಉಪ್ಪು ಹಾಕಿ ಇಟ್ಕೋಬೇಕು. ಯಾಕಂದರೆ ಕಲರ್ ಚೇಂಜ್ ಆಗಬಾರ್ದು, ಇಲ್ಲ ಕಪ್ಪಾಗ್ಬಿಡುತ್ತೆ ನೀವು ಹಾಗೆ ಕಟ್ ಮಾಡಿ ಇಟ್ಕೊಂಡ್ರೆ. ಅದಕ್ಕೆ ನೀರಿಗೆ ಸ್ವಲ್ಪ ಉಪ್ಪು ಹಾಕಿ ಇಟ್ಕೋಬೇಕು ಇದನ್ನು. ಈಗ ಒಂದು ಬೌಲಿಗೆ ಕಡಲೆ ಹಿಟ್ಟು ತೊಗೊಂಡೀವಿ. ಬೇಸನ್ ಹಿಟ್ಟು, ಕಡಲೆ ಹಿಟ್ಟನ್ನ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಅಜ್ವೈನು. ಅಜ್ವೈನು ಡೈಜೆಷನಿಗೆ ತುಂಬಾ ಒಳ್ಳೆಯದು. ಆಮೇಲೆ ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀವಿ. ಆಮೇಲೆ ಅಚ್ಕಾರದ ಪುಡಿ, ಖಾರಕ್ಕೆ ಸ್ವಲ್ಪ ಅಚ್ಕಾರದ ಪುಡಿ, ಇಲ್ಲಾಂದರೆ ಸಪ್ಪಾಗುತ್ತೆ, ಅದಕ್ಕೆ ಸ್ವಲ್ಪ ಅಚ್ಕಾರದ ಪುಡಿ, ಸ್ವಲ್ಪ ಲಾಸ್ಟಿಗೆ ಸೋಡಾ ಪುಡಿ ಯೂಸ್ ಮಾಡ್ಕೊಂಡಿದ್ದೀವಿ. ಸ್ವಲ್ಪ ಸೋಡಾ ಬೇಕದು ಕ್ರಿಸ್ಪಿಯಾಗಿ ಬರಬೇಕಂದ್ರೆ. ಇದನ್ನೆಲ್ಲ ಡ್ರೈ ಹಿಟ್ಟನ್ನೇ ಸ್ವಲ್ಪ ಎಲ್ಲ ಮಿಕ್ಸ್ ಆಗೋ ಥರ ಮಿಕ್ಸ್ ಮಾಡ್ಕೋಬೇಕು. ಇವಾಗ ನೀರು ಹಾಕ್ಬಾರ್ದು. ಇದೆಲ್ಲ ಮಿಕ್ಸ್ ಮಾಡ್ಕೊಂಡ್ಮ್ಯಾಗ ಕಾಯಿಸಿದ ಎಣ್ಣೆ, ಬಿಸಿ ಮಾಡಿದ ಸ್ವಲ್ಪ ಎಣ್ಣೆ ಹಾಕ್ಕೋಬೇಕು, ಕ್ರಿಸ್ಪಿ ಬರಲಿ ಅಂತ. ಹಾಕ್ಕೊಂಡಾದ್ಮೇಲೆ ಈಗ ಇದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಬಜ್ಜಿ ಹಿಟ್ಟಿನ ಅದಕ್ಕೆ ಕಲಿಸ್ಕೋಬೇಕು. ಗಟ್ಟಿಗೆ ಕಲಿಸ್ಕೋಬೇಕು ಸ್ವಲ್ಪ, ಭಾಳ ನೀರು ಮಾಡಬಾರ್ದು. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕಲಸ್ಕೊಂಡು ಹೋಗಬೇಕು. ಗಟ್ಟಿಗೆ ಬಜ್ಜಿ ಹಿಟ್ಟಿನ ಹದ, ನೀವು ಮಿರ್ಚಿ ಗಿರ್ಚಿ ಮಾಡೋಕ್ಕೆಲ್ಲ ಯಾವ ಹಿಟ್ಟಿನ ಹದ ಕಲಿಸ್ಕೊಂಡಿರ್ತೀರಲ್ಲ, ಆ ಹದಕ್ಕೆ ಇದನ್ನು ಕಲಸ್ಕೋಬೇಕು. ನೋಡಿರಿ, ಈ ರೀತಿ ಆಗಬೇಕು. ಈ ರೀತಿ ಟೆಕ್ಸ್ಚರ್ ಬಂದಮೇಲೆ ಈಗ ನಮ್ಮ ಹಿಟ್ಟು ರೆಡಿ ಆಗೈತೆ ಅಂತ ಅರ್ಥ. ಈಗ ಒಂದೊಂದು ಬಾಳೆಕಾಯಿ ಸ್ಲೈಸ್ನ ಇದ್ರಾಗ ಎದ್ದಿ ಎಣ್ಣೆಯೊಳಗೆ ಡೀಪ್ ಫ್ರೈ ಮಾಡಬೇಕು. ಯಾರ ಗೆಸ್ಟ್ ಬಂದಾಗ ಸ್ನ್ಯಾಕ್ಸ್ ಮಾಡೋಕೆ ಅಥವಾ ಡಿಫ್ರೆಂಟಾಗಿ ಏನಾರು ತಿನ್ಬೇಕಂದಾಗ ಇದು ಬಾಳೆಕಾಯಿ ಬಜ್ಜಿನ ಟ್ರೈ ಮಾಡ್ಬೋದು. ಪ್ರತಿ ಸಲ ಅದೇ ಮೆಣಸಿನ್ಕಾಯಿ ಬಜ್ಜಿ, ಆಲೂ ಬಜ್ಜಿ ಮಾಡ್ಕೊಂಡು ಮಾಡ್ಕೊಂಡು ಬೇಜಾರಾಗಿರುತ್ತೆ. ಇದು ಬಾಳೆಕಾಯಿ ಬಜ್ಜಿನೂ ಒಮ್ಮೆ ಟ್ರೈ ಮಾಡಿ ನೋಡಿರಿ, ಭಾಳ ಟೇಸ್ಟಿ ಇರ್ತೈತಿ, ತಿನ್ನೋಕ್ಕೂ ಡಿಫ್ರೆಂಟ್ ಅನಿಸ್ತೈತಿ. ಎಣ್ಣೆ ಒಳಗಿದು ಎರಡು ಕಡೆ ಚೆಂದಾಗಿ ಫ್ರೈ ಮಾಡ್ಕೋಬೇಕು. ಹಾಕಿ ಇದ್ರದ್ದು ಬಾಳೆಕಾಯ್ದು ಪಲ್ಯನೂ ಚಲೋ ಆಗ್ತೈತಿ. ಪಲ್ಯನೂ ಮಾಡ್ತಾರೆ, ಚಿಪ್ಸ್ ಮಾಡ್ತಾರೆ. ನಾವು ಬಜ್ಜಿ ಮಾಡಿ ತೋರ್ಸಾಕತ್ತೀವಿ. ಎಣ್ಣೆ ಒಳಗೆ ಹಾಕ್ಕೊಂಡು ಡೀಪ್ ಫ್ರೈ ಎರಡು ಕಡೆ ಫ್ರೈ ಮಾಡಬೇಕು. ಕಲರ್ ಚೇಂಜ್ ಆಗಬೇಕು ಈ ರೀತಿ.
ಈ ರೀತಿ ಎಲ್ಲ ಎಣ್ಣೆಯೊಳಗೆ ಮುಗಿಸಿ ಈ ರೀತಿ ಕಲರ್ ಚೇಂಜ್ ಆಗಬೇಕು. ಅದು ಚೇಂಜ್ ಆದಮೇಲೆ ಈಗ ನಮ್ದು ಬಾಳೆಕಾಯಿ ಬಜ್ಜಿ ನೋಡಿರಿ, ಈ ರೀತಿ ಚೇಂಜ್ ಆಗಿ ಈ ರೀತಿ ಬರಬೇಕು. ಬಿಸಿ ಬಿಸಿ ಬಾಳೆಕಾಯಿ ಬಜ್ಜಿ ಜೊತೆ ಗ್ರೀನ್ ಚಟ್ನಿ ಮತ್ತು ಸಾಸು ಒಳ್ಳೆ ಕಾಂಬಿನೇಷನು. ಚಹಾ ಟೈಮಿಂಗ್ಗೆ ಮಾಡ್ಕೊಂಡು ತಿಂತಾಯಿದ್ರೆ ಮಸ್ತ್ ಆಕೈತಿ. ನೀವು ಎಲ್ಲರೂ ಒಂದು ಸಲ ಟ್ರೈ ಮಾಡಿರಿ, ಇದನ್ನು ಹೆಂಗಿತ್ತಂತ ನಮಗೆ ಕಮೆಂಟ್ ಮಾಡಿ ತಿಳಿಸ್ರಿ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ನಮ್ಮ ಚಾನಲ್ನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಿರಿ. ಬೆಲ್ ಬಟನ್ ಪ್ರೆಸ್ ಮಾಡೋದನ್ನು ಮರಿಬೇಡ್ರಿ. ಮತ್ತೆ ಮುಂದಿನ ಹೊಸ ವಿಡಿಯೋದಲ್ಲಿ ಹೊಸ ಸವಿರುಚಿಯೊಂದಿಗೆ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು.